ರಮೇಶ್ನ ಮೊದಲನೇ ಹೆಂಡತಿ ಸುಮತಿಗೆ ಮಕ್ಕಳಾಗದೆ ಇರೋ ಕಾರಣ ರಾಧಾ ಅನ್ನೋ ಇನ್ನೊಬ್ಳು ಹುಡುಗಿನ ಮದ್ವೆ ಆಗ್ತಾನೆ. ಎರಡನೇ ಮದ್ವೆಯಿಂದನೂ ಅವನಿಗೆ ಮಕ್ಕಳಾಗದೆ ಇರೋ ಕಾರಣ ಶಾಂತ ಅನ್ನೋ ಹುಡುಗಿ ಜೊತೆ ಮೂರನೇ ಮದ್ವೆ ಆಗ್ತಾನೆ. ಆದ್ರೆ ಯಾವಾಗ ಅವನಿಗೆ ಮೂರನೇ ಮದ್ವೆ ಆದ್ಮೇಲೂ ಮಕ್ಕಳಾಗೋದಿಲ್ವೋ ಆಗ ಅವನು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ತಾನೆ.
ನೋಡಿ ರಮೇಶ್, ನಿಮಗೆ ಮಕ್ಕಳಾಗದೇ ಇರೋದಕ್ಕೆ ನಿಮ್ಮ ಹೆಂಡತಿಯವ್ರ ಕಾರಣ ಅಲ್ಲ. ನಿಮ್ಮ ಮೂರು ಜನ ಹೆಂಡತಿರಲ್ಲೂ ಯಾವುದೇ ದೋಷ ಇಲ್ಲ. ಸಮಸ್ಯೆ ಇರೋದೇ ನಿಮ್ಮಲ್ಲಿ.
ಏನು ಡಾಕ್ಟರ್ ನೀವು ಹೇಳ್ತಾ ಇರೋದು?
ಹೌದು ರಮೇಶ್, ನಿಮ್ಮಲ್ಲೇ ಸಮಸ್ಯೆ ಇದೆ. ಹಾಗಾಗಿ ನೀವು ಈ ಮೂರಲ್ಲ 300 ಮದುವೆ ಆದರೂ ನಿಮಗೆ ಮಕ್ಕಳಾಗಲ್ಲ.
ಅಯ್ಯೋ ದೇವ್ರೆ, ಡಾಕ್ಟರ್, ಇದೆಂಥ ಸಮಸ್ಯೆ ಆಗೋಯ್ತು. ಒಂದೇ ಒಂದು ಮಗುಗೆ ತಂದೆ ಹಾಕಬೇಕು ಅನ್ನೋದು ನನ್ನ ದೊಡ್ಡ ಕನಸಾಗಿತ್ತು. ಆದರೆ ಅದು ನೆರವೇರೋದೇ ಇಲ್ಲ ಅಂತ ನೀವು ಹೇಳೋದನ್ನ ಕೇಳಿ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಸಮಾಧಾನ ಮಾಡ್ಕೊಳ್ಳಿ ರಮೇಶ್. ಏನು ಮಾಡೋದು ಹೇಳಿ, ಇರೋದನ್ನ ನಾವು ನಿಮಗೆ ಹೇಳಲೇಬೇಕು. ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದ್ರೆ ನಾವು ಅದನ್ನ ನಿಮಗೆ ಸಜೆಸ್ಟ್ ಮಾಡ್ತೀವಿ. ಆದರೆ ಸದ್ಯಕ್ಕಂತೂ ನಿಮಗಿರೋ ಸಮಸ್ಯೆಗೆ ಯಾವುದೇ ಸೊಲ್ಯೂಷನ್ನೂ ಇಲ್ಲ.
ಈ ವಿಷಯ ಗೊತ್ತಾದ್ಮೇಲೆ ಮನೆಯಲ್ಲಿ ರಮೇಶ್ನ ಮೂರು ಜನ ಹೆಂಡತಿರು ಮಾತಾಡ್ಕೋತಾರೆ. ನನ್ಗೊಂದ್ ಮಗು ಬೇಕೇ ಬೇಕು, ನಾನೊಂದ್ ಮಗು ತಾಯಿ ಅಂತ ಅನ್ನಿಸ್ಕೊಳ್ಳೇಬೇಕು. ಹೌದು, ಅದಕ್ಕೆ ತಾನೇ ನಾವು ಮದುವೆ ಆಗಿದ್ದು. ಮದುವೆ ಆಗಿನೂ ಒಂದ್ ಮಗು ತಾಯಿ ಅಂತ ಅನ್ನಿಸ್ಕೊಳಕ್ಕಾಗಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ. ಹೌದು, ನನಗೂ ಆಸೆ ಇತ್ತು, ಆದ್ರೆ ಈಗ ಏನ್ ಮಾಡೋದು? ನಮ್ ಗಂಡನಲ್ಲೇ ಇಂಥ ಸಮಸ್ಯೆ ಇದೆ ಅಂತ ನಮಗೆ ಏನ್ ಗೊತ್ತಿತ್ತು? ಈಗ ನಾವ್ ಏನ್ ಮಾಡೋದು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಮ್ ಗಂಡ ಒಬ್ಳಿಗ್ ಮಕ್ಳಾಗ್ಲಿಲ್ಲ ಅಂತ ಇನ್ನೊಬ್ಳನ್ ಮದ್ವೆ ಆದ್ರು ಅಂತ ನಾವು ಹಾಗ್ ಮಾಡಕ್ಕಾಗಲ್ಲ. ನಾವು ಒಂದ್ ಕೆಲ್ಸ ಮಾಡೋಣ, ನಾವು ಒಂದ್ ಮಗುನ ದತ್ತು ತಗೊಂಡ್ರೆ ಹೇಗೆ? ಇದಕ್ ನೀವೇನಂತೀರಾ? ಹೌದು ರಾಧಾ, ನೀನ್ ಹೇಳೋದ್ ಸರಿ, ಹಾಗೆ ಮಾಡೋಣ. ಅದನ್ ಬಿಟ್ರೆ ನಮಗೆ ಬೇರೆ ದಾರಿನೇ ಇಲ್ಲ. ಒಂದ್ ಮಗುನ ದತ್ತು ತಗೊಂಡು ನಮ್ ಸ್ವಂತ ಮಗುಗಿನ ಹೆಚ್ಚಾಗಿ ಪ್ರೀತಿಯಿಂದ ಬೆಳ್ಸೋಣ. ಹೌದು, ನನ್ಗೂ ಇದಕ್ಕೆ ಒಪ್ಪಿಗೆ ಇದೆ. ಹೀಗೆ ಮೂರು ಜನನು ಒಂದು ಗಂಡು ಮಗುನ ದತ್ತು ತಗೋತಾರೆ. ಆ ಮಗುಗೆ ಪ್ರೀತಿಯಿಂದ ರಾಜು ಅಂತ ಹೆಸರಿಡ್ತಾರೆ. 25 ವರ್ಷಗಳ ನಂತರ ಈಗ ರಮೇಶ್ ಮತ್ತೆ ಅವನ ಮೂರು ಜನ ಹೆಂಡತಿರು ಎಲ್ಲರಿಗೂ ವಯಸ್ಸಾಗಿದೆ. ರಾಜು ಈಗ ಚೆನ್ನಾಗಿ ಓದಿ ಒಂದು ಒಳ್ಳೆ ಕಂಪನಿನಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವನಿಗೀಗ ಮದುವೆ ವಯಸ್ಸು ಆಗಿರತ್ತೆ. ಹಾಗಾಗಿ ರಾಜುಗೆ ಅವನ ಮೂರು ಜನ ತಾಯಂದ್ರು ಸೇರ್ಕೊಂಡು ಮೀನಾ ಅನ್ನೋ ಹುಡುಗಿ ಜೊತೆ ಮದುವೆ ಮಾಡಿಸ್ತಾರೆ. ಮದುವೆ ನಂತರ ಮೀನಾ ಗಂಡನ ಮನೆಯಲ್ಲಿ ಮೊದಲನೇ ಸಲ ಅಡುಗೆ ಮಾಡೋಳಿರ್ತಾಳೆ. ಅತ್ತೆ, ಗಂಡನ ಮನೆಗೆ ಬಂದ್ಮೇಲೆ ಇವತ್ ನಾನು ಮೊದಲನೇ ಸಲ ಅಡುಗೆ ಮಾಡ್ತಾ ಇದ್ದೀನಿ. ನೀವು ಮೂರು ಜನ ಹೇಳಿ, ಇವತ್ ನಾನು ಏನ್ ಅಡುಗೆ ಮಾಡ್ಲಿ? ಮೀನಾ, ಒಳ್ಳೆ ಮೆತ್ತನ್ ಚಪಾತಿ ಮಾಡು, ಆಮೇಲೆ ಸೊಪ್ಪು ಬೇಳೆಕಾಳು ಎಲ್ಲ ಹಾಕಿ ಒಳ್ಳೆ ಪಲ್ಯ ಮಾಡು, ಹಾಗೆ ಜೊತೆಗೆ ಏನಾದ್ರೂ ಒಂದು ಸ್ವೀಟ್ ಮಾಡು. ಏ, ಆ ಚಪಾತಿ ಆ ಬೇಳೆ ಸೊಪ್ಪಿನ ಪಲ್ಯ ಯಾರು ತಿಂತಾರೆ? ಬೇಡ ಬೇಡ. ಮೀನಾ, ನೀನು ಒಂದ್ ಕೆಲಸ ಮಾಡು, ಪೂರಿ ಸಾಗು ಮಾಡು, ಆಮೇಲೆ ಒಂದು ರಸಮು ರೈಸು ಒಂದೇನಾದ್ರೂ ಸ್ವೀಟ್ ಮಾಡ್ಬಿಡು. ಅಯ್ಯ, ನೀವು ನಿಮ್ ಟೇಸ್ಟ್ ಛೇ, ಒಂಚೂರು ಚೆನ್ನಾಗಿಲ್ಲ. ಮೀನಾ, ಇವ್ರಿಬ್ರು ಹೇಳಿದ್ದನ್ನ ನಿನ್ ಕಿವಿಗೆ ಹಾಕೋಬೇಡ. ನೋಡು, ನೀನ್ ಏನ್ ಮಾಡ್ತೀಯ ಅಂದ್ರೆ ಒಳ್ಳೆ ವೆಜ್ ಬಿರಿಯಾನಿ ಮಾಡು, ರಾಯ್ತ ಮಾಡು, ಒಂದ್ ಸ್ವೀಟ್ ಮಾಡ್ಬಿಡು, ಚೆನ್ನಾಗಿರತ್ತೆ.
ನಾನು ನೋಡ್ತಾನೆ ಇದ್ದೀನಿ, ಏನ್ ನೀವಿಬ್ರು ದೊಡ್ಡದಾಗಿ ನೀವು ಹೇಳಿದ್ದೇ ನಡಿಬೇಕು, ನೀವು ಹೇಳಿದ್ದೇ ಮಾಡ್ಬೇಕು ಅವಳು ಅನ್ನೋ ಥರ ಮಾತಾಡ್ತಿದ್ದೀರಾ? ನೋಡ್ರೆ, ಎಷ್ಟೇ ಆದ್ರೂ ನಾನು ನನ್ನ ಗಂಡನಿಗೆ ಮೊದಲನೇ ಹೆಂಡತಿ, ನಿಮಗಿನ ವಯಸ್ಸಿನಲ್ಲೂ ದೊಡ್ಡವಳು, ಮೀನನಿಗೆ ದೊಡ್ಡತ್ತೆ, ಅದಕ್ಕೆ ಅವಳು ನಾನ್ ಹೇಳಿದ್ದನ್ನೇ ಮಾಡ್ತಾಳೆ. ಅದ್ಹೇಗಾಗತ್ತೆ? ವಯಸ್ಸು ಗಿಯಸ್ಸು ಎಲ್ಲ ಬರೀ ನಂಬರ್ ಅಷ್ಟೇ. ನೀನು ನನ್ನ ಗಂಡನಿಗೆ ಮೊದಲನೇ ಹೆಂಡತಿ ಆಗಿರ್ಬೋದು, ವಯಸ್ಸಲ್ಲೂ ದೊಡ್ಡವಳಾಗಿರ್ಬೋದು, ಆದ್ರೆ ರಾಜುನ ಜಾಸ್ತಿ ನೋಡ್ಕೊಂಡವಳೆ ನಾನು. ಅದಕ್ಕೆ ಮೀನನಿಗೆ ಅತ್ತೆ ಅನ್ನೋ ಅಧಿಕಾರ ನನಗೆ ಹೆಚ್ಚಾಗಿರತ್ತೆ. ನೋಡಮ್ಮ ಮೀನಾ, ನೀನ್ ನಾನ್ ಹೇಳಿದ್ದನ್ನೇ ಕೇಳ್ಬೇಕು, ನಾನ್ ಹೇಳಿದ್ದನ್ನೇ ಮಾಡ್ಬೇಕು. ಇಲ್ಲ ಮಮ್ಮಿನ, ನೀನು ಇವರಿಬ್ರು ಹೇಳ್ದ ಹಾಗೂ ಕೇಳೋ ಹಾಗಿಲ್ಲ, ನಾನ್ ಹೇಳ್ದ ಹಾಗೆ ಕೇಳ್ಬೇಕು. ಇಲ್ಲ, ನಾನ್ ಹೇಳ್ದ ಹಾಗೆ ಕೇಳ್ತಾಳ ಅವಳು. ಇಲ್ಲ, ನಾನ್ ಹೇಳ್ದ ಹಾಗೆ ಕೇಳೋದು. ಇಲ್ಲ, ನಾನ್ ಹೇಳ್ದ ಹಾಗೆ. ಹೀಗೆ ಮೂರು ಜನ ಅತ್ತೆ ಅಂದ್ರು ಕಚ್ಚಾಡೋಕ್ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ರಮೇಶ್ ಮತ್ತೆ ರಾಜು ಬರ್ತಾರೆ.
ಇದೇನಿದು, ಮೂರು ಜನ ಸೇರ್ಕೊಂಡು ಏನಮ್ಮಿ ನಾಯಿ ಬೆಕ್ಕು ತರ ಕಚ್ಚಾಡ್ತಾ ಇದ್ದೀರಾ? ಪಾಪ ಆ ಹುಡುಗಿ ಮನೆಗೆ ಬಂದು ಇನ್ನೂ 2 ದಿನ ಕಳೆದಿಲ್ಲ, ಅವಳಿದ್ರಿಗೆ ನೀವು ಮೂರು ಜನ ಈ ನಮ್ನಿ ಕಚ್ಚಾಡಿದ್ರೆ ಪಾಪ ಆ ಹುಡುಗಿ ಪರಿಸ್ಥಿತಿ ಏನಾಗ್ಬೇಡ. ಮೀನಾ, ನೀನೊಂದು ಕೆಲಸ ಮಾಡು. ನಮ್ಮ ಮೂರು ಜನ ಅಮ್ಮಂದ್ರು ಏನೇನು ಐಟಮ್ ಹೇಳಿದಾರಲ್ಲ, ಅದರಲ್ಲಿ ಮೂರು ಜನ ಹೇಳಿರೋದ್ರಲ್ಲೂ ಒಂದೊಂದು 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 ಒಂದೊಂದನ್ನು ನಿನಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿ ನೀನು ಅಡುಗೆ ಮಾಡು.
ಅದ್ಹೇಗಾಗುತ್ತೆ? ಹೌದು, ಅದ್ಹೇಗಾಗುತ್ತೆ? ಹೌದು, ನೀವ್ ಹೇಳ್ದಾಗ ಆಗಕ್ ಸಾಧ್ಯನೇ ಇಲ್ಲ.
ಸಾಕು, ನೀವು ಮೂರು ಜನ ಒಂದು ಮಾತಾಡೋ ಹಾಗಿಲ್ಲ. ರಾಜು ಹೇಳಿದ್ನಲ್ಲ ಹಾಗೆ ಮಾಡ್ತಾಳ ಆ ಹುಡುಗಿ. ನೀವು ಮೂರು ಜನ ಉಸಿರು ಎತ್ತ ಹಂಗಿಲ್ಲ ಇವಾಗ.
ಮೀನಾ ಮೂರು ಜನ ಅತ್ತೆ ಅಂದ್ರು ಹೇಳಿರೋದ್ರಲ್ಲಿ ಕೆಲವೊಂದು ಐಟಮ್ಸ್ ನ ಸೆಲೆಕ್ಟ್ ಮಾಡ್ಕೊಂಡು ಅಡುಗೆ ಮಾಡ್ತಾಳೆ. ಮೀನಾ, ನಿನ್ ಕೆಲಸ ಎಲ್ಲ ಆಯ್ತೇನಮ್ಮ? ಹ್ಞೂ ಅತ್ತೆ, ಆಯ್ತು. ಹೌದಾ, ಸರಿ ಹಾಗಾದ್ರೆ. ಮೀನಾ, ಯಾಕೋ ನನಗೆ ಕಾಲು ಮಂಡಿ ಎಲ್ಲ ಬಹಳ ಸೆಳೀತಾ ಇದೆ. ಒಂದ್ ಸ್ವಲ್ಪ ಏನಾದ್ರೂ ಎಣ್ಣೆನೋ ಜಂಡು ಬಾಮೋ ಏನಾದ್ರೂ ಹಚ್ಚಿ ಒಂದ್ ಸ್ವಲ್ಪ ತಿಕ್ಕೊಡ್ತೀಯಮ್ಮ? ಅಷ್ಟೊತ್ತಿಗಲ್ಲಿಗೆ ಇನ್ನಿಬ್ರು ಅತ್ತೆ ಅಂದ್ರು ಬರ್ತಾರೆ. ಮೀನಾ, ನನ್ ಜೊತೆ ಒಂದ್ ಸ್ವಲ್ಪ ಮಾರ್ಕೆಟಿಗೆ ಬರ್ತೀಯಮ್ಮ? ಅದೇನ್ ಗೊತ್ತಾ, ನನ್ಗೆ ಒಂದೆರಡು ಹೊಸ ಸೀರೆ ತಗೋಬೇಕಿತ್ತು. ನೀನು ಬಟ್ಟೆಗಳನ್ನ ಬಹಳ ಚೆನ್ನಾಗಿ ಆರಿಸ್ತೀಯ, ನಿಂದು ಫ್ಯಾಷನ್ ಸೆನ್ಸ್ ಬಹಳ ಚೆನ್ನಾಗಿದೆ, ಅದಕ್ಕೆ ನೀನೇ ಬಂದು ನನಗೆ ಸೀರೆ ಆರಿಸ್ಕೊಡ್ಲಿ ಅಂತ ನನಗೆ ಆಸೆ. ಬಾ, ಬೇಗ ಹೋಗಿ ಬರೋಣ. ಇಲ್ಲ ಇಲ್ಲ, ಮೀನಾ ಈಗ ಯಾರ ಜೊತೆ ಎಲ್ಲಿಗೂ ಬರಲ್ಲ. ಮೀನಾ, ನನ್ನ ಜೊತೆ ನನ್ನ ರೂಮಿಗೆ ಬಾಮ್ಮ. ನನ್ನ ರೂಮಲ್ಲಿ ಭಾಳ ಧೂಳಾಗ್ಬಿಟ್ಟಿದ್ಯಮ್ಮ, ಕರ್ಟನ್ ಎಲ್ಲ ನೋಡಂಗಿಲ್ಲ. ಒಂದ್ ಸ್ವಲ್ಪ ಧೂಳೆಲ್ಲ ಕ್ಲೀನ್ ಮಾಡಿ ಕರ್ಟನ್ ಎಲ್ಲ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಡಮ್ಮ. ಧೂಳಿಂದ ನನಗಂತೂ ಭಾಳ ಅಲರ್ಜಿ ಆಗ್ಬಿಟ್ಟಿದೆ, ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟಿದೆ ಗೊತ್ತಾ? ನೋಡ್ದ್ಯಾ ಹೆಂಗ್ ಕೆಮ್ಮು ಬರ್ತಿದೆ ಅಂತ? ಅದ್ ಹೇಗ್ ನೀವು ನನ್ನ ಸೊಸೆನ ನಿಮ್ ಜೊತೆ ಕರಿತೀರಾ? ಮೊದ್ಲು ಅವಳ ಹತ್ರ ಬಂದವಳು ನಾನು, ಅದಕ್ಕೆ ಅವಳು ನಾನ್ ಹೇಳಿದ್ದೆ ಮೊದ್ಲು ಮಾಡ್ತಾಳೆ. ನೀವಿಬ್ರು ಇನ್ನೊಂದು ಗಂಟೆ ಬಿಟ್ಟು ಬನ್ನಿ, ಅಷ್ಟೊತ್ತಿಗೆ ಅವಳು ನನ್ನ ಕಾಲ್ ಕೈ ಕಾಲೆಲ್ಲ ಮಸಾಜ್ ಮಾಡಿರ್ತಾಳೆ. ಆಮೇಲೆ ನಿಮ್ದು ಅದೇನಿದೆಯೋ ಹೇಳ್ಕೊಳ್ಳಿ. ಓಯ್ ರಾಧಾ ಮೇಡಮ್, ಜಾಸ್ತಿ ಓವರ್ ಆಗಿ ಆಡ್ಬೇಡ. ನಿಮ್ಮಿಬ್ರಿಗಿನ ಮೀನನ್ನ ನಾನ್ ಜಾಸ್ತಿ ಕೇರ್ ಮಾಡ್ತೀನಿ, ಪ್ರೀತಿಸ್ತೀನಿ, ಅದಕ್ಕೆ ಅವಳು ನಾನ್ ಹೇಳಿದ ಕೆಲಸನೇ ಮಾಡ್ತಾಳೆ. ಅದ್ರಲ್ಲೂ ಎಲ್ಲ ಒಳ್ಳೆ ಗುಣಗಳಿರೋ ನನ್ನ ಮುದ್ದಿನ ಸೊಸೆ ಮೀನಾ, ಅವಳಿಗೆ ಈ ವಯಸ್ಸಾಗಿರೋ ಅತ್ತೆ ಈ ತರ ಕೆಮ್ಮೋದನ್ನ ನೋಡಿ ಹೇಗ್ ತಾನೇ ಸಹಿಸ್ಕೋತಾಳೆ ಅಲ್ವಾ ಮೀನಾ? ಆದ್ರೆ ಮೀನಾ, ಇವರಿಬ್ರು ಮಳ್ ಮಾತಿಗೆಲ್ಲ ನೀನು ಮರಳಾಗಕ್ ಹೋಗ್ಬೇಡ. ಏನ್ ಇವಳೊಬ್ಳೆ ಬಾರಿ ಸೊಸೆನ ಪ್ರೀತಿ ಮಾಡ್ತಾಳೇನೋ ಅನ್ನಂಗ್ ಆಡ್ತಾಳೆ. ನಾನು ಅವಳನ್ನ ಪ್ರೀತಿಸ್ತೀನಿ, ಅವಳನ್ನ ಕೇರ್ ಮಾಡ್ತೀನಿ, ಅವಳಿಗೆ ಎಷ್ಟೆಲ್ಲ ಗಿಫ್ಟ್ಗಳನ್ನ ಕೊಟ್ಟಿದ್ದೀನಿ. ಗಿಫ್ಟ್ ಕೊಟ್ಟ ತಕ್ಷಣ ಜಾಸ್ತಿ ಪ್ರೀತಿ ಇದೆ ಅಂತ ಅರ್ಥ ಅಲ್ಲ. ಯಾರ್ ಮೀನನ್ನ ಎಷ್ಟು ಪ್ರೀತಿಸ್ತಾರೆ, ಕೇರ್ ಮಾಡ್ತಾರೆ ಎಲ್ಲ ನನಗೆ ಗೊತ್ತಿದೆ. ಅಯ್ಯೋ, ದಯವಿಟ್ಟು ಈಗ ನೀವು ಮೂರು ಜನ ಮತ್ತೆ ಜಗಳ ಆಡಕ್ ಹೋಗ್ಬೇಡಿ. ನಾನು ನೀವು ಮೂರು ಜನ ಹೇಳೋ ಕೆಲಸನೂ ಮಾಡ್ಕೊಡ್ತೀನಿ, ಆದ್ರೆ ಒಬ್ರದ್ದಾದ್ಮೇಲೆ ಒಬ್ರದ್ದು ಮಾಡ್ತೀನಿ. ಮೊದಲು ನನ್ನ ಹತ್ರ ಬಂದಿದ್ದು ರಾಧಾ ಅತ್ತೆ, ಅದಕ್ಕೆ ಮೊದಲು ರಾಧಾ ಅತ್ತೆ ಹೇಳಿದ್ದನ್ನು ಮಾಡ್ತೀನಿ, ಆಮೇಲೆ ಸುಮತಿ ಅತ್ತೆ, ಆಮೇಲೆ ಶಾಂತ ಅತ್ತೆ, ಸರಿನಾ? ಪಾಪ ಮೀನಾ ಮೂರು ಜನ ಅತ್ತೆನೂ ಹೇಗೋ ಸಮಾಧಾನ ಮಾಡ್ತಾಳೆ. ಒಂದಿನ ಮೀನಾ ಅವಳಿಗೇನೋ ತಗೊಳ್ಳೋದಿತ್ತು ಅಂತ ಮಾರ್ಕೆಟ್ ಕಡೆ ಹೊರಟಿರ್ತಾಳೆ. ಮೀನಾ, ಏನತ್ತೆ? ಮೀನಾ, ಡಾಕ್ಟರ್ ನನಗೆ ಕೆಲವು ಮೆಡಿಸಿನ್ಸ್ ಕೊಟ್ಟಿದ್ರಲ್ಲಮ್ಮ, ಅದೆಲ್ಲ ಒಂದು ಸ್ಲಿಪ್ಪಲ್ಲಿ ಬರೆದು ಕೊಟ್ಟಿದ್ರು. ಆಮೇಲೆ ಕೆಲವು ರಿಪೋರ್ಟ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಒಂದು ಫೈಲಲ್ಲಿ ಇಟ್ಟಿದ್ದೆ, ಅದು ಕಾಣಿಸ್ತಾನೆ ಇಲ್ಲ ಕಣಮ್ಮ, ಎಲ್ಲಿ ಇಟ್ಬಿಟ್ಟಿದ್ದೀನೋ ಏನೋ, ಒಂದು ಸ್ವಲ್ಪ ಬಂದು ಹುಡುಕೊಡ್ತೀಯಾ? ಅದು ಅತ್ತೆ. ಸರಿ ಆಯ್ತು ಬಿಡಿ, ಹುಡುಕೊಡ್ತೀನಿ. ಮೀನಾ ಸುಮತಿ ಹೇಳಿರೋ ಅವಳ ಮಾತ್ರೆ ಸ್ಲಿಪ್ ಹುಡ್ಕೋಕೋಸ್ಕರ ಅವಳ ರೂಮ್ ಕಡೆ ಹೋಗ್ತಿರ್ತಾಳೆ. ಅವಳನ್ನ ರಾಧಾ ತಡಿತಾಳೆ. ಅವಳ ಕೈಯಲ್ಲಿ ಒಂದು ಸೀರೆ ಇರತ್ತೆ. ಮೀನಾ, ಈ ಸೀರೆನ ಯಾವ್ದೋ ಒಂದು ಮದ್ವೆಗೆ ಉಟ್ಕೊಂಡು ಹೋಗಿದ್ದಮ್ಮ, ಅವಾಗ ಊಟ ಮಾಡ್ಬೇಕಿದ್ರೆ ಉಪ್ಪಿನಕಾಯಿ ಕೈ ಜಾರ್ ಸೀರೆ ಮೇಲೆ ಬಿದ್ದು ಕಲೆ ಆಗ್ಬಿಟ್ಟಿದೆ. ಇದನ್ನೊಂದ್ ಸ್ವಲ್ಪ ಕ್ಲೀನಾಗಿ ತೊಳೆದು ಈ ಕಲೆನ ತೆಕ್ಕೊಡ್ತೀಯನಮ್ಮ? ಅದು ನಾಳೆ ಸಾಯಂಕಾಲ ನನ್ನ ಫ್ರೆಂಡು ಗೀತಂದು ಮಗಂದು ಮದುವೆ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ಬೇಕು, ಇದೇ ಸೀರೆನೇ ಉಟ್ಕೊಂಡು ಹೋಗೋಣ ಅಂತ ತುಂಬಾ ಆಸೆ ನನಗೆ. ಅದಕ್ಕೆ ಇನ್ನೊಂಚೂರು ನೀನು ಇವಾಗಲೇ ತೊಳೆದು ಒಣಗಾಕ್ಬಿಟ್ರೆ ನಾಳೆ ಸಂಜೆ ಅಷ್ಟೊತ್ತಿಗೆಲ್ಲ ಒಣಗಿರುತ್ತೆ. ನೀನು ಇಷ್ಟು ಮಾಡಿಕೊಟ್ರೆ ಸಾಕು, ಫಂಕ್ಷನಿಗೆ ಹೊರಡುವಾಗ ನಾನೇ ಈ ಸೀರೆನ ಐರನ್ ಮಾಡ್ಕೊಂಡು ನೀಟಾಗಿ ಉಟ್ಕೊಂಡು ನಿನ್ನೊಂದು ಪರ್ಫ್ಯೂಮ್ನ ಹಾಕೊಂಡು ಹೋಗ್ತೀನಿ. ಆದ್ರೆ ರಾಧಾ ಅತ್ತೆ. ಅಷ್ಟೊತ್ತಿಗಲ್ಲಿಗೆ ಶಾಂತ ಕೈಯಲ್ಲಿ ಒಂದು ಬೌಲ್ ಹಿಡ್ಕೊಂಡು ಬರ್ತಾಳೆ. ಮೀನಾ, ಇಲ್ಲಿ ನೋಡಿಲಿ, ನಿನ್ನೆ ರಾತ್ರಿನೇ ನಾನು ಮದ್ರಂಗಿ ಪುಡಿನ ಕಲ್ಸಿಟ್ಟಿದ್ದೆ, ಸ್ವಲ್ಪ ಇದನ್ನ ನನ್ನ ತಲೆ ಕೂದ್ಲಿಗೆ ಹಚ್ಕೊಡ್ತೀಯನಮ್ಮ, ನೀನ್ ನನ್ನ ಮುದ್ದಿನ ಸೊಸೆ ಅಲ್ವಾ? ಅಷ್ಟೊತ್ತಿಗಲ್ಲಿಗೆ ಸುಮತಿ ಕೂಡ ಬರ್ತಾಳೆ. ಮುಂದಿನೇನು ಶುರುವಾಗತ್ತೆ ಮೂರೂ ಜನರು ಜಗಳ. ನೀವಿಬ್ರು ಏನು ನನ್ನ ಸೊಸೆನ ಕೊಂಡ್ಕೊಂಡಿಟ್ಕೊಂಡಿದ್ದೀರಾ? ನೀವ್ ಹೇಳಿದ್ದೆ ಅವಳು ಮಾಡ್ಬೇಕು ಅಂತೀರಲ್ಲ, ಅವಳು ನನ್ ಸೊಸೆ, ನಾನ್ ಹೇಳಿದ್ದನ್ನೇ ಮಾಡೋದು. ನಿನಗೆ ಇವಳು ಸೊಸೆ ಆದ್ರೆ ನನಗೆ ನನ್ ಪಕ್ಕದ ಮನೆಯವಳಾಗ್ತಾಳ, ನನಗೂ ಇವಳು ಸೊಸೆನೆ. ನಿನಗೆ ಇವಳ ಮೇಲೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನನಗೂ ಇದೆ. ಇಲ್ಲ, ಅವಳು ನನ್ ಸೊಸೆ, ನಾನ್ ಹೇಳಿದ ಕೆಲ್ಸಾನೇ ಮಾಡ್ತಾಳೆ ಅಲ್ವೇ ನಮ್ಮ ಮೀನಾ? ಇಲ್ಲ ಇಲ್ಲ, ಅವಳು ನಾನ್ ಹೇಳಿದ್ದನ್ನೇ ಮಾಡ್ತಾಳೆ. ಯಾಕಂದ್ರೆ ನಿಮ್ಮಿಬ್ರಿಗಿನ ಮೊದ್ಲು ಅವಳನ್ನ ಕರೆದಿದ್ದು ನಾನು. ನಿಮ್ಮಿಬ್ರು ಮಾತು ಯಾಕೆ ಕೇಳ್ಬೇಕು ಅವಳು? ಅವಳು ನಿಮ್ಮಿಬ್ರಿಗಿನ ನನಗೆ ಹತ್ರ, ಅವಳು ನನ್ ಸೊಸೆ, ನಾನ್ ಹೇಳ್ದ ಹಾಗೆ ಕೇಳ್ತಾಳೆ. ಮೂರೂ ಜನ ಅತ್ತೆ ಅಂದ್ರೆ ಜಗಳ ನೋಡಿ ಮೀನಾ ಅಂತೂ ಸಾಕ್ ಸಾಕಾಗಿ ಹೋಗ್ತಾಳೆ. ಅವಳು ಪೇಷನ್ಸ್ನ ಕಳ್ಕೊಂಡು ಅತ್ತೆ ಅವರಿಗೆ ಜೋರಾಗಿ ಕೂಗ್ತಾಳೆ, ಸಾಕು, ಮೂರು ಜನನು ಸಾಕ್ ನಿಲ್ಸಿ. ನಿಮ್ ಮೂರು ಜನರದು ಯಾಕೋ ದಿನೇ ದಿನೇ ಅತಿ ಆಯ್ತು. ನಾನೇ ಹೆಚ್ಚು ನಾನೇ ಹೆಚ್ಚು ಅನ್ನೋದನ್ನ ನೋಡಿ ನೋಡಿ ಕೇಳಿ ಕೇಳಿ ಸಾಕಾಗಿ ಹೋಗಿದೆ ನನ್ಗೂ. ಇಷ್ಟು ವಯಸ್ಸಾಗಿರೋ ಹೆಂಗಸರಾಗಿ ಒಳ್ಳೆ ಚಿಕ್ಕ ಮಕ್ಕಳ ತರ ಕಚ್ಚಾಡ್ತಿರಲ್ಲ ಪ್ರತಿದಿನ, ನಿಮ್ಗೇನು ಅನ್ಸಲ್ವಾ? ನಾನು ಇವತ್ ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ, ಇವತ್ತಲ್ಲ ನಾಳೆ ಅರ್ಥ ಮಾಡ್ಕೋತಾರೆ, ನನ್ಗಿನ ದೊಡ್ಡವರು ಎಲ್ಲ ತಿಳ್ಕೋತಾರೆ ಅಂತ ನಾನು ಅನ್ಕೊಂಡು ಕಾಯ್ತಾನೆ ಇದ್ದೀನಿ. ಆದ್ರೆ ಇಲ್ಲ, ನಿಮ್ ದಿನ ದಿನೇ ದಿನೇ ನಿಮ್ ಜಗಳ ಜಾಸ್ತಿ ಆಗ್ತಾನೆ ಹೋಗ್ತಿದೆ ಬಿಟ್ರೆ ನಿಮಗೆ ಬುದ್ಧಿ ಅಂತೂ ಬರ್ತಾ ಇಲ್ಲ, ಯಾವ್ದು ಅರ್ಥನೂ ಆಗ್ತಾ ಇಲ್ಲ. ನೋಡಿ, ಇನ್ನೂ ಇನ್ನೂ ನಿಮ್ ಮೂರ್ ಜನರ ಮಧ್ಯೆ ಸಿಕ್ಕೊಂಡು ಒದ್ದಾಡಕ್ಕೆ ನಾನ್ ತಯಾರಿಲ್ಲ. ನಾನ್ ನಿಮ್ ಮೂರು ಜನರಿಗೆ ಹೇಳೋ ಕೆಲ್ಸನೂ ಮಾಡಲ್ಲ. ಅಷ್ಟಕ್ಕೂ ನೀವು ಹೇಳಿದ ಕೆಲಸ ಮಾಡಕ್ಕೆ ನಾನಿಲ್ಲಿ ಇರೋದೇ ಇಲ್ಲ. ನಾನು ಈ ಮನೆನೇ ಬಿಟ್ಟು ಹೊರಟೋಗ್ತೀನಿ. ಇನ್ನೂ ಇನ್ನೂ ನನಗೆ ನಿಮ್ ಮೂರು ಜನನು ಸಹಿಸ್ಕೊಳ್ಳೋ ಶಕ್ತಿ ಅಂತೂ ಇಲ್ಲ. ನಾನಂತೂ ಹೊರಟೆ. ಇನ್ನು ನೀವು ಮೂರೂ ಜನ ಕಚ್ಚಾಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಬರ್ದಾಡ್ಕೊಳ್ಳಿ, ಒಬ್ರಿಗೊಬ್ರು ಚುಚ್ಕೊಂಡು ಸಾಯಿಸ್ಕೊಳ್ಳಿ, ನನಗೆ ಸಂಬಂಧನೇ ಇಲ್ಲ. ಮೀನಾ ಕೋಪ ಮಾಡ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮನೆಯಿಂದ ಹೊರಟು ನಿಲ್ತಾಳೆ. ಅಷ್ಟೊತ್ತಿಗೆ ಮೂರು ಜನ ಅತ್ತೆ ಅಂದ್ರು ಅಲ್ಲಿಗೆ ಬರ್ತಾರೆ. ಮೀನಾ ನಿಲ್ಲಮ್ಮ, ಮೀನಾ ದಯವಿಟ್ಟು ಮನೆ ಬಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಡಮ್ಮ. ನಮ್ಮ ಮೂರು ಜನಕ್ಕೂ ನಮ್ ತಪ್ಪಿನ ಅರಿವಾಗಿದೆ. ನಾವು ಮೂರು ಜನ ನಿನ್ ಜೊತೆ ನಡ್ಕೊಂಡಿದ್ ರೀತಿ ತಪ್ಪು. ಅತ್ತೆ ಅಂದ್ರಾಗಿ ಒಬ್ಳೆ ಸೊಸೆ ಆಗಿರೋ ನಿನ್ನನ್ನ ನಾವು ಮೂರು ಜನ ಪ್ರೀತಿಯಿಂದ ನೋಡ್ಕೊಳ್ಳೋದ್ ಬಿಟ್ಟು ನಿನ್ ಮೇಲೆ ಅಧಿಕಾರ ಚಲಾಯಿಸಕ್ ಬಂದ್ಬಿಟ್ವಿ. ದೊಡ್ಡ ತಪ್ಪು ಮಾಡ್ಬಿಟ್ವಮ್ಮ. ನಾವು ಮೂರು ಜನ ಎಷ್ಟೇ ನಿನ್ ಮೇಲೆ ಒತ್ತಡ ಹಾಕಿದ್ರು ನೀನು ನಮಗ್ ಬೇಜಾರಾಗೋ ಹಾಗೆ ನಡ್ಕೊಳ್ಳೇ ಇಲ್ಲ. ನಾವು ಮೂರು ಜನ ಹೇಳಿದ್ದು ಎಲ್ಲದೂ ಮಾಡ್ತಾ ಇದ್ದೆ. ನಿನಗಿರೋಷ್ಟು ತಾಳ್ಮೆ ಸಮಾಧಾನ ಇಷ್ಟು ವಯಸ್ಸಾಗಿರೋ ನಮಗಿಲ್ದೆ ಹೋಯ್ತು. ಮೀನಾ, ದಯವಿಟ್ಟು ನಮ್ಮ ಮೂರು ಜನನು ಕ್ಷಮಿಸಿ, ನಮ್ ಜೊತೆನೇ ಇರಮ್ಮ. ಇನ್ಮೇಲೆ ನಾವು ಮೂರು ಜನ ನಿನಗೆ ಅತ್ತೆ ಅಂದ್ರಾಗಿರಲ್ಲ, ನಿನಗೆ ಮೂರು ಜನ ತಾಯಂದ್ರಾಗಿರ್ತೀವಿ. ಹೌದು ಮೀನಾ, ಇನ್ಮೇಲೆ ನಾವು ಮೂರು ಜನ ಯಾವ ವಿಷಯಕ್ಕೂ ಜಗಳ ಆಡಲ್ಲ. ಮೂರು ಜನ ಖುಷಿಯಾಗಿರ್ತೀವಿ. ನಾವೆಲ್ಲರೂ ಇನ್ಮೇಲೆ ಸಂತೋಷವಾಗಿರೋಣ. ನೀನಿಲ್ಲ ಅಂದ್ರೆ ಈ ಮನೇಲಿ ಸಂತೋಷನೇ ಇರಲ್ಲ ಅಮ್ಮ. ದಯವಿಟ್ಟು ನಮ್ಮನ್ ಬಿಟ್ಟು ಹೋಗ್ಬೇಡ. ನೀನ್ ಇಲ್ಲಿಗೆ ಬಂದು ಸ್ವಲ್ಪ ಸಮಯ ಆದ್ರೂ ನಾವು ನಿನ್ನನ್ನ ಹೇಗೋ ಯಾವುದೋ ರೀತಿಲೋ ತುಂಬಾನೇ ಹಚ್ಕೊಂಡ್ಬಿಟ್ಟಿದೀವಿ. ಅದಕ್ಕೆ ಅನ್ಸುತ್ತೆ ನಾನ್ ಹೇಳ್ದ ಹಾಗೆ ನೀನ್ ಕೇಳ್ಬೇಕು ಅನ್ನೋದು ನಮ್ಮ ಮೂರು ಜನರ ಮನ್ಸಲ್ಲಿ ಬಂದ್ಬಿಡ್ತು ಅನ್ಸುತ್ತೆ. ಆದ್ರೆ ಇನ್ಮೇಲೆ ಹಾಗಾಗಲ್ಲಮ್ಮ. ನಾವು ಮೂರು ಜನ ನಿನಗೆ ಅತ್ತೆ ಅಂದ್ರಲ್ಲ, ಅಮ್ಮಂದ್ರಾಗಿರ್ತೀವಿ. ನೀನು ನಮ್ಮ ಮುದ್ದಿನ ಸೊಸೆ, ಸೊಸೆನೂ ಅಲ್ಲ, ನಮ್ಮ ಮುದ್ದಿನ ಮಗಳ ತರ ಇರ್ತೀಯ. ಅತ್ತೆ ಅಂದ್ರಲ್ಲಾಗಿರೋ ಬದಲಾವಣೆನ ನೋಡಿ ಮೀನಾ ತನ್ನ ನಿರ್ಧಾರನ ಬದಲಾಯಿಸ್ತಾಳೆ. ಇದಾದ್ಮೇಲಿಂದ ಮೂರು ಜನ ಅತ್ತೆ ಅಂದ್ರ ಜೊತೆ ಸಂತೋಷವಾಗಿರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.